ಗುಡುಗು ಸಿಡಿಗಳ ಆರ್ಭಟಕ್ಕೆ ಕಾರ್ ಮೋಡಗಳು ಕರಗಿ ನೀರಾಗಿ ಗಿರಿಗಂದರಿಗಳಲ್ಲಿ ದಿಕ್ತಪ್ಪಿ ಹರಿಯುವಂತೆ ಈ ಊರಿನ ಬಡದನು ಬೆಂದು ನೊಂದಿದ್ದಾರೆ ನನ್ನ ಆರ್ಭಟಕ್ಕೆ. ಆ ದೇವೇಂದ್ರ ದೇವತೆಗಳಿಗೆ ಅಧಿಪತಿ ಆದರೆ ಈ ಕಲಿಯುಗದ ದೇವೇಂದ್ರ ಈ ಊರಿನ ಬಡವಿಕಾರಿಗಳ ಅಧಿಪತಿ.
ಹೌಳ ಹೌಳ
ಅನೇಕ ಬಡವರ ಆಸ್ತಿ ಕಬಳಿಸಿ ಮೋಸ ವಂಚನೆ ಮಾಡಿ ಹಣ ಬಂಗಾರ ದೋಚಿಕೊಂಡು ನುಂಗಿ ನೀರು ಕುಡಿದಿರೋ ಈ ಊರಿನ ಅಗರ್ಭ ಶ್ರೀಮಂತ ಈ ದೇವೇಂದ್ರ.
ಹೌಳ ಹೌಳ
ಧರ್ಮ, ಲೇ ಧರ್ಮ, ಅಂದು ನಾನೊಬ್ಬಳ ಶೀಲ ಭಂಗ ಮಾಡಿದೆ ಎಂದು ತುಂಬಿದ ಸಭೆಯಲ್ಲಿ ನಂಗೆ ಚಾಟೇಟ್ ಹಾಕ್ಸ್ತಾ ಇಲ್ಲ. ನಾನಿನ್ನೂ ಮರ್ತಿಲ್ಲ ಕಣೋ, ಮರೆಯೋದು ಇಲ್ಲ.
ಮರೆಯಲು ಹೌಳ ಹೌಳ
ಅಂದು ನಿನ್ನ ಪ್ರಿಯತಮೆ ಸುಮಾಳ ಕತೆ ಮುಗಿಸ್ತೆ. ಅದು ಇಲ್ಲಿಗೆ ಮುಗ್ದಿಲ್ಲ ಕಣೋ. ಇವಾಗ ನಿನ್ನ ಸಾಕು ತಂಗಿ ಸೀತಾ ಹೆಸರಿಗೆ ತಕ್ಕಂತೆ ಏನವಳ ಮೈಮಾಟ, ಏನವಳ ವೈಯಾರ.
ರಸಪೂರಿತ ಮಾವಿನ ಹಣ್ಣಿನಂತೆ ರಸಭರಿತವಾಗಿದ್ದಾಳೆ. ಪಂಚಪತಿವ್ರತೆಯಲ್ಲಿ ಒಬ್ಬಳಾದ ಸುರಸುಂದರಿ ಅಹಲ್ಯಾಳನ್ನು ಆ ದೇವೇಂದ್ರ ಬಯಸಿದಂತೆ ಈ ದೇವೇಂದ್ರ ಸೀತಾಳಿಗಾಗಿ ಮನಸೋತಿದ್ದಾನೆ. ನಾನ್ ಕಣ್ಣಿಟ್ಟಾದ್ಮೇಲೆ ಆಕೆ ನನ್ ಬಳೆಯಲ್ಲಿ ಬೀಳಲೇಬೇಕು. ನನ್ನ ಕೋಪ ಪ್ರಜ್ವಲಿಸುವ ಸೂರ್ಯನಂತೆ.
ಸೂರ್ಯ ಸೂರ್ಯ ಸೂರ್ಯ.
ನನ್ನ ಪ್ರೀತಿ ತಂಪನೆರೆಯುವ ಚಂದ್ರನಂತೆ. ನನ್ನ ರೋಸ ಕಾರ್ಕೋಟದ ವಿಷದಂತೆ.
ವಿಷ ವಿಷ ವಿಷ.
ಈ ದೇವೇಂದ್ರ ಕಣ್ಣಿಟ್ಟ ಅಂದ್ರೆ ಕೆಂಡ ದುಂಡಿಯಾಗಿ ಸಿಡಿದೇಳುತ್ತೆ ಸೇಡಿನ ಜ್ವಾಲೆ.
ಹವಳ ಹವಳ ಜ್ವಾಲೆ.
ಸೇಡಿನ ಜ್ವಾಲೆ.
ಹವಳ ಹವಳ.